Hi guys, welcome to my YouTube channel. ಮಾತೆಲ್ಲ ಒಂಚೂರು ಮಾತೆಲ್ಲ ಸೌಖ್ಯ ನಿಂತಿದೆ ಯಾನ್ನ ಸೌಖ್ಯಲ್ಲೇ. ಸೊ ಏನಿಲ್ಲ, ಕಾಲೇಜ್ ಎಂಕ್ಲಿಗೆ ಫೇರ್ವೆಲ್ ಡೇ. ಸೊ ಪೋಂದುಲ್ಲ, ಒಂಚೂರು ಲೇಟ್ ಆಂಡ ಎಂಟು ಮುಕ್ಕಾಲ್ದ ಬಸ್ಸಿಗೆ ಹೋಗೋಣ. ಗೊತ್ತುಜಿ ಇನ್ನು ಸ್ಪೀಚ್ ಮನ್ಪಡ ಬೊರ್ಚ, ಸ್ಪೀಚ್ ಪಂಡ ಅನಿಸಿಕೆ ಪನೋಡ ಬೊರ್ಚ ಅಂದ ಅದಂತ ಗೊತ್ತಾವೊಂದಿಜ್ಜಿ. ಸೊ ಒಂದು ತುಲಿ ಅನ್ಕೊಂಡಿದ್ದಿತ್ತಿನ ಡ್ರೆಸ್ ಇಡಂಡ ಕಮೆಂಟ್ ನನಗೆ. Only four fifty set dress ಒಂದು, ಟಾಪು ಪ್ಯಾಂಟ್ ವೇಲ್ ಐಟೆ ಚಿಕ್ಕೊಂಡು. ಬಟ್ ಒಂಚೂರು ದಾದನ್ನ ಮೆಟೀರಿಯಲ್ ಒಂಚೂರು ತೆಳು ಉಂಡು, ಬೊಕ್ಕ ಪೂರ ಓಕೆ. ಅಂಚ ಮತ್ತೆ ಕತೆ ಇತ್ತೆ ಚೂರು ಲೇಟ್ ಉಂಡು. ಯಾನ್ ಬೇಸ ಬೇಸ ಪೋಪೆ, ಬುಕ್ಕ ರೀಚ್ ಆಯಿ ಬುಕ್ಕ ತಿಕ್ಕುವೆ. ಬಾಯ್ ಗೈಸ್. ನಾನು ಒಂದು ಬಸ್ ಸ್ಟ್ಯಾಂಡಿಗೆ ರೀಚ್ ಆಯ. ಬಸ್ ದೂರ ಬರೋನುಂಟು. ಬತ್ ಎರಡು ನಿಮಿಷ ಉಂಟು, ನಲ್ವತ್ತಾರು ಇಡೇತನ ನಲ್ವತ್ತೇಳು ಆದ್ಮೇಲೆಲ್ಲ ಬರೋಣ ಬಸ್. ಬಾಯ್ ಗೈಸ್, ಬುಕ್ಕ ದಿಕ್ಕು ಬಾಯ್. ಹೇಗೆ ಎಲ್ಲ ಒಂದು ಬೆಳ್ಳಾರಿ ಬಸ್ ಜರ್ತದೆ ಇತ್ತೆ.
ಏನ ಎರನಾದೆ ತೊಂದರೆ.
ಓ ಬಸ್ ಎಡ್ಮಂಗ್ಲ ಬಸ್ ಪೋಂದಿಲ್ಲ. ತೂಕ ಇಲ್ಲ ಇತ್ತ ನೆನಪಂತ ಮೋಕ್ಷಿಲ್ಲ ಮೇಘ ಬಿಟ್ಲ ಎಂಕ್ಲ ಲೇಟ್ ಪಕ್ಕಡೆ ಮೊನ್ನೆ.
ಮಂಗಳವಾರ
ಅಂಚ ಟಿಕೆಟ್ ಆರ್ಡರ್ ಆಧಾರ್ ಬತ್ತಂದೆ ಆಧಾರ್ ತೊಜ್ಪನ್ಲ ಲಾಗ್ ಅಪ್ಲೋಡ್ ಲಾಗ್ ಅಪ್ಲೋಡ್ ಆಪುಂಡು. ಬಟ್ ಐಟ್ ಉಂದು ಬರ್ಪುಂಡು ಗೈಡ್ಲೈನ್.
ಏನೇ ಕಡೆ ಟಿಕೆಟ್ ಮನ್ಪುನಾಗ ಎಲ್ಲಿಗ ಬೆಳಂದೂರು ಅಂಚನೆಯ ಇದು ಬೆಳಂದೂರು ಹೋಗುದಿಲ್ಲ, ಬೆಳ್ಳಾರಿ ಬೆಳ್ಳಾರಿ ನಿಂತಿಗಡೆ ಬಂದು ಅವು ಡೈಲಿ ಪನ್ಪುನತ.
ಬೆಳಂದೂರನ. ಆ ನಾನು ಎಂಚ ಉಂಡು ಗೊತ್ತಿಜ್ಜಿ ಕಾಲೇಜ್ ಅಂತ ತೊಜ್ಪ ಮಾತಲ್ಲ. ಇತ್ತೆ ಎಂಕ್ಲ ಪಂಜಾಡಿ ತಿಕ್ಕದೆ ಫ್ರೆಂಡ್ಸ್. ಬಟ್ ಇತ್ತೆ ಒಂಜೇ ಸೀಟ್ ಕುಲ್ಲುನ ಮೂಲೆ ನಿಂತಿಗಾಡು. ಅಂಚ ನಾನು ಕಾಲೇಜಿಗೆ ಹೋದ್ ಬರ್ತೇನೆ. ಬಾಯ್ ಗೈಸ್. ಎಲ್ಲ ಕರೆ ಕಟ್ಟು ಬರ್ತೇನೆ ಈಗ ಕಾಲೇಜ್ ಲೇಟ್ ಆದ್ರೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದೆ. ಚಿಕ್ಕದಲ್ಲ ಚಿಕ್ಕದಲ್ಲ ಹೊರಂತಲ ಕಟ್ಟಬಾನ ಉಡುಪುಲಿಕ ಅದು ಪೂಜೆ ಹೊಡ್ಚಿಯಾ ಅವು ಪೂಜೆ ಕಟ್ಟು. ಹಾಂ, ಹತ್ತು
ಹ್ಮ್
ಇದು ಅಲಮನೆ ಹೊಡ್ಚಿ ಅಲಮನೆ ಹೊಡ್ಚಿ ಅಲ್ಲ ಬರ್ಬಾನ ಕುಳ್ಳು
ಬರ್ಪಲಿಯ ಬ್ಯಾಕ್ ಆನ್ ಕೂಡ ಬ್ಯಾಕ್.
ಕರ್ಮನಿಗ್ಲ ಹೊಡ್ಚಿ ಸಾಲೆ ಮಂಡೆ ಎನ್ನ ತುಲೆ ಮೊಲೆ ಮತ್ತೆ
ಸರಿನಾ?
ಗಟ್ಟಿ ಸೈಪ ಬಲ ಲಾಸ್ಟ್ ನಾನು ಹೆಜ್ಜೆ ನನ್ನ ಎಲ್ಲ ಎರಡು ದಿನ ಅದೇ ಎರಡು ದಿನ.
ಬೊಟ್ಲಾಗುಜಲ್ಲ.
ಬರಂತಲ್ಲ ಗೈಸ್. ಡ್ರೆಸ್ ಎಂಚ ಬಂದೆ ಮಾತೆಲ್ಲ ಜಿಗ್ಗಾತ ಸಿಂಪಲ್ ಸಿಂಪಲ್ ಮಾಡಿದ್ದು ಮಾತೆಲ್ಲ ಜಿಗ್ಗ ಎಂಕಲನ ಏನ್ ಜನ ಚೂರು ಚೂರು ತುಲಿ ಇಜ್ಜಿ ಇಜ್ಜಿ ಆಯ್ತಾ ತುಲಿ ಶರಾರ ಬಲ
ಇದನ್ನ ಬಫ್ ಕಟ್ಟದು ಬುಡ್. ದುಂಬೆ ಗೊತ್ತಿತ್ತು
ಗೊತ್ತಾಗ್ತದೆ.
ಶರಾರ ಟಾಪ್ಸ್.
ಕೋಡೆ ಬಾಯ್ಸ್ ಅಂತ ಮ್ಯಾಮ್ ಅಂತಾರಲ್ಲ, ಬಾಯ್ಸ್ ಎಂತ ನೋಡು, ಅದೇ ಬರ್ ಅದೇ ಶರ್ಟ್.
ಪಾಪ ಚೂರ್ಲ ನನ್ನ ಜೋಗ್ಲಿ ಕೊಂಡಿಯಾ. ಏನು ಮಾಡ್ತಾರೆ? ಪಿಂಟದ ಕೊಡು. ಪಿಂಟ ನನ್ನ ಪಿಂಟದ ಸೆಂಟರ್ ಆಡೋದು.
ಬಡ.
ಬಿಡೋಣ ಕುಜಲೆ.
ಯಾವ ಯಾವ ಯಾವ
ಹಾ? ಉಂಟು ಬಿಡು. ಶೇ ಕುಂ ಏ ಗಂಧದ ತೊನ್ನೆಯಾ?
ಉಂಡು ಉಂಟು ಗಂಧ.
ಉಂಡು ಇಜ್ಜಿ.
ಬಾರೊಡ್ಚಿ.
ದೈ.
ಶೇ ಆಣ ಗೊತ್ತಲ್ಲ ಗಂಧ.
ನೆರ್ಪೆರ್ ಗೈಸ್ ಎಂಕ್ ಫ್ರೆಂಡ್ಸ್. ಚೂರು ಒಯ್ತು ಒಯ್ತು ಪಾಡ್ಲೆ ಎನ್ನ ಜನ ಸಾನೆ ಅವು ಅಂದ್ ಗೈಸ್, ಎನ್ನ ಮೂಲು ಸಾನೆ ತುಲಿ ಅಂಚ ವಾ ಏನ್ ಏನು ಕೂಜಲ್ ಪೂಜೆ ಕಟ್ಟುಂಡದ ಆಣಿ ಆಣೆ ಆಯ್ತು ಆಣ್ ಆಣ್ ಎನ್ನ ಅಕ್ಕ ಪಂಡ ಒಯ್ಪಲು ಈ ಆಣನ್ ಲೆಕ್ಕ ಮಿಸ್ ಆತು ಪೊಣ್ಣಾತು ಗೊತ್ತದ ನಾನು ಮಾತ್ರ ಮಕರನ್ ಕೊಡ್ತಿ ವಿಷಯ ಬನ್ನಾತು ಮಕರಪ್ಪದ. ಏ ಕೊಡೆ ನಂಜಿ ರೀಲ್ಸಿನ ದಾಯ್ತು ಗೈಸ್.
ಇಂದಡು ಗ್ಯಾಸ್
ಹಾ, ದಾಯ್ತನ ಇದು ಗ್ಯಾಸ್ಗ್ ಗ್ಯಾಸ್ ಒಂದು ಲೈಟರ್ ಉಂಡತ, ಐನ ಬೆಚ್ಚ ಅನ್ಕೊಡು.
ಅಲ್ಲ ಅಲ್ವ
ಬೆಚ್ಚ ಅಂತದ ಪಿಂಟಾವಡು ಕುಜಾಲ ಇಂಚ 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 ಅಂತದ. ಆತರ ತನಕ ಬಿರಿ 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 ಇಂಚ ಅಂತುಂಡು. ಅಂಚ ಅನ್ಕೊಡುಗೆ ಅಲ್ಲ ಅಲ್ಲ ಗಿಡ ಗಿಡ ತಯಾರಾದ ಇಪ್ಪುಂಡು. ಚೀ ಬರೋಜುಂಡು.
ಉಂಟು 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 ಉಂಟು.
ಹಾ.
ಸಮಾಧಾನ ಉಂಟೆ. ಓಕೆ, ಇಪ್ಪು ದಿಪ್ಪು.
ದೈ.
ಹೊರ ದಿಪ್ಪು ಪನ್ಪೆ.
ಹೊರದಿಪ್ಪಿಯಾ ತುಳಸಿ ಇಂದ ಮಾಂತೆಲ್ಲ ಪೋಯಿರ್ ನಮ್ಮನೆ. ಗಂಧ ಉಂಡ ಯೋಗಿ?
ಹ್ಮ್ ಜನ ಬಡ ದೋತೋಲೆ ಕೊಂಡ ಬೊಬ್ಬೆ ಆತದ್ದು.
ಅಂದು.
ಅವಂತು ಭಸ್ಮ.
ಓಲೆ.
ಭಸ್ಮ ನೀರು ಮಾಡ್ತೆ.
ಹಾ, ಬರ್ಲಿಕ್ಕೆ ಈಗ ಎಡ್ಡೆ ಯೋಜನೆಯಾ ಚೂರು ಪುಸ್ತಕ ಟೈಟ್ ಮಾಡ್ಲೇವಾ?
ಮಧ್ಯಾಹ್ನ ಪಂಜದ ಪೋಯವ.
ಶನಿವಾರ.
ಪೋಯವ.
ಬಲ್ ನನ್ನ ಫ್ಯಾಷನ್ ಡಿಸೈನಿಂಗ್ ಮನ್ಪಲ್ಲೇದ ಸೋಕಟ್ಟಿದೆಯಲ್ಲ ಮುರಳ್ಳಿ ಗಾಲೆ ಕಟ್ಟುನ ಯೋಗಿ ಗಾಲೆ ಕಟ್ಟುತ್ನ ಬತ್ತದ ಟಪಾಟ ಅಲ್ಲಿಗೊಂದು ಪ್ರೋತ್ಸಾಹ ಇಪ್ಪಡ ವಾನಿಗ್ಲ. ಚಿ ಅವು ಜಾಸ್ತಿ ಆಪುಂಡ್ಯ ಸುತ್ತ ಪುಸ್ತಕ ಅಂತ ಸುತ್ತ.
ಇಪ್ಪಡ ಉಳಾಯ್ತು.
ಹಾಂ.
ಹ್ಮ್ ಯಾವ?
ಹಾಂ, ನೆಡ್ಡೆಂಡು ಮೊಬೈಲ್ ಇಲ್ಲ.
ಆಯ್ತು ಸಾಯಂಕಾಲ.
ಏ ಬಲ್ಲಿ ಮೋಕ್ಷಿತ.
ಮೋಕ್ಷಿ.
ಅವು ಮೇಘ ಅಂದ್ರೆ ಚೇಂಜ್ ಹೋಗಿತ್ತಾನ ಕಡೆ ಹೋಗಿತ್ತೇನ ಕಡೆ ಹೋಗಿತ್ತಾನ ಇತ್ತೆ ಹೋಗಿತ್ತಾನ. ಇದು ದಾದ ಪಂಡ ಫೋಟೋ ತೆಗೆದು ತಂದಿತ್ತೆ ಮೇನ್ ಸ್ಟೇಜ್ ಪೋಂದು.
ಎಲ್ರಿಗೂ ಶುಭ ಮುಂಜಾನೆ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಶಿಕ್ಷಕರೇ ಹಾಗೂ ನನ್ನೆಲ್ಲ ಪ್ರೀತಿಯ ಮಿತ್ರರೇ, ಆ, ಇವತ್ತು ನಮ್ಮ ವಿದ್ಯಾರ್ಥಿ ಜೀವನದ ಅನಿಸಿಕೆಯನ್ನ ಹೇಳಲಿಕ್ಕೆ ಹೇಳಿದ್ದಾರೆ. ಸೊ ಏನ್ ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ. ಅಂದ್ರೆ ಮೂರು ವರ್ಷದನ್ನ ಮೂರ್ ದಿನ ಕೂತು ಹೇಳಿದ್ರು ಕೂಡ ಸಾಕಾಗ್ಲಿಕ್ಕಿಲ್ಲ ಅಂತ ಆಗ್ತದೆ, ಅಷ್ಟುಂಟು ಹೇಳಲಿಕ್ಕೆ. ಅದ್ರಲ್ಲಿ ಆ, ನಾವು ಫಸ್ಟ್ ಜಾಯ್ನಿಂಗಿಗೆ ಬರ್ಬೇಕಾದ್ರೆ ಇಲ್ಲಿ ಕಾಲೇಜ್ ಹೇಗಿತ್ತು ಅಂತ ಹೇಳಿದ್ರೆ ಒಂದು ಹಳೇ ಸಿನಿಮಾ ಏನು ಟಾಕೀಸ್ ತರ ಇತ್ತು. ಅಷ್ಟು ಏನೋ ಅದು ಅವಾಗ ಇದ್ ಮಾಡ್ತಿದ್ರು, ಸರಿ ಮಾಡ್ತಿದ್ರು ಅಷ್ಟೇ ಈ ಒಂದು ಕಾಲೇಜನ್ನ. ಅವಾಗ ಅಷ್ಟೊಂದು ಸರಿ ಇರ್ಲಿಲ್ಲ. ಆಮೇಲೆ ಒಂದು ವರ್ಷದಲ್ಲಿ ಎಷ್ಟು ಚೇಂಜ್ ಆಯ್ತು ಅಂತ ಇಲ್ಲ ಈ ಕಾಲೇಜ್. ಆಮೇಲೆ ನಮಗೆ ಇಲ್ಲಿ ಕೊಟ್ಟಿರುವಂತಹ ಅವಕಾಶಗಳಾಗಿರ್ಬಹುದು, ಆ, ನಮಗೆ ಕೊ- ನಂಗೆ ಪರ್ಸನಲಿ ನಂಗೆ ಕೊಟ್ಟಿರುವಂತಹ ಅವಕಾಶಗಳು, ಆ, ಹಾಗೆ ನಂಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಲೀಡರ್ಶಿಪ್ ಕೊಟ್ಟಿದ್ದಾರೆ. ಆ, ಇದಕ್ಕೆಲ್ಲ ನಾನು ಈ ಕಾಲೇಜಿಗೆ ಕೃತಜ್ಞತೆಯನ್ನ ಸಲ್ಲಿಸಲೇಬೇಕು. ಹಾಗೆ ನಾನು ಯಾವಾಗ್ಲೂ ಕೂಡ ಈ ಕಾಲೇಜಿಗೆ ಋಣಿಯಾಗಿರ್ತೇನೆ. ಯಾಕಂತ ಹೇಳಿದ್ರೆ ನನ್ನನ್ನ ನಾನು ಇಲ್ಲೇ ಕಂಡುಕೊಂಡಿದ್ದು ಅಂತ ಹೇಳ್ಬೋದು. ನನಗೆ ಇದಕ್ಕಿಂತ ಮೊದಲು ನನಗೆ ಯಾವ ಆಪರ್ಚುನಿಟಿ ಕೂಡ ಇಷ್ಟೊಂದು ಆ, ಸಿಕ್ಕಿರ್ಲಿಲ್ಲ. ಇದಕ್ಕೆ ಕಾರಣ ಆ, ಈ ಕಾಲೇಜ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿರುವಂತಹ ಲೆಕ್ಚರ್ಸ್ ಅಂತ ಹೇಳ್ಬೋದು. ಆ, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಆ, ಈ ಕಾಲೇಜಿಗೆ ಕಡಿಮೆ ಸ್ಟ್ರೆಂತ್ ಇರುವುದು ಮೈನಸ್ ಪಾಯಿಂಟ್ ಆಗಿರ್ಬೋದು, ಬಟ್ ನಮಗೆ ಅದು ಪ್ಲಸ್ ಪಾಯಿಂಟ್. ಯಾಕಂತ ಹೇಳಿದ್ರೆ ಆ, ಕಡಿಮೆ ಸ್ಟ್ರೆಂತ್ ಇರೋದ್ರಿಂದ ನಮಗೆ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿಕ್ಕೆ ಆಗ್ತದೆ. ಆ, ಜಾಸ್ತಿ ಸ್ಟ್ರೆಂತ್ ಇದ್ರೆ ನಮ್ಮನ್ನ ನಾವು ತೋರಿಸ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ತುಂಬಾ ಟ್ಯಾಲೆಂಟ್ ಇರುವವರು ತುಂಬಾ ಜನ ಇರ್ತಾರಲ್ಲ, ಸೊ ಹಾಗಾಗಿ ನಮಗೆ ನಮ್ಮನ್ನ ತೋರಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಕಡಿಮೆ ಜನ ಇರೋದ್ರಿಂದ ನಾವು ಹೇಗೆ ಬೇಕಾದ್ರೂ ನಮ್ಮ ಟ್ಯಾಲೆಂಟ್ ಅನ್ನ ತೋರಿಸ್ಕೊಳ್ಳ
ಲಾಂಚ್ ಮಾಡ್ತಾ ಇದೆ. ಅನೇಕ ಅನುಭವಗಳನ್ನ, ಜ್ಞಾನವನ್ನ ನಿಮ್ಮಲ್ಲಿ ತುಂಬಿಸಿಕೊಂಡು ನೀವು ಈ ಕಾಲೇಜಿನ ಪ್ರಾಡಕ್ಟ್ಗಳು, ಈ ಕಾಲೇಜಿನ.
ಗೈಸ್, ಎಂಕ್ಲೆಗ್ ಐಸ್ ಕ್ರೀಮ್ ಕೊರಿಯರು. ಹಾ ಗೈಸ್, ಎಂಕ್ಲೆಗ್ ನೆನಪಿನ ಕಾಣಿಕೆ, ನೆನಪಿನ ಕಾಣಿಕೆ ನನ್ನಿತ್ತೆ ನಮ್ಮ ಬಿಚ್ಚಾಕ.
ಏನು ಮಾತ್ರ ಮಂಗಲಿಗೆ ಹೋಗ್ತೇನೆ ನಾನು.
ಗೈಸ್, ಬಿಚ್ಚಿಸುವ ಸಮಯ. ಓಲೆಯಾ
ಏ
ನಿಕ್ ಈ ನಿನ್ನೆ ವಿಚಾರ
ಇಂಚೆ ಉಂಟು.
ಹತ್ತು ಮಾರಂಜಿ ಗಿಫ್ಟ್ ಓಪನ್ ಅನ್ಪೇರ ಅನ್ನಗ್ಲು. ಹಾ ಅಂಡತ್ತ.
ಅಂಡತ್ತ.
This is our college, G F G C Bellandur
ಓಲೆ.
ಅಂತಲೇ. Thank you for all your hard work over many years. If it has helped make this college successful.
ಆಯ್ತು ನಿನ್ನ.
Thank you, juniors. Juniors ಅಂಕ್ಲೆ ಕೊರ್ನ ಅಲ್ಲೇ ಬರದಡ್ನ. ಗೈಸ್, ಇಂದು ಎಂಕ್ಲೆಗ್ ಕೊರ್ನ ಸ್ಮರಣಿಕೆ. ದಾದ ಪಂಡ ನಿಕ್ಲು ಓಲಾಂಡ ಪಿ ಯು ಸಿ ಮಂತೊಂದಿತ್ತಂಡ, ಜನ ಪಿ ಯು ಸಿ ಆದ್ ಇಲ್ಲಡಿತ್ತಂಡ, ನಾನೆಲ್ಲ ಕಲ್ಪೊಡು ಆಸೆ ಇತ್ತನ, ನಮ್ಮ ಕಾಲೇಜಿಗೆ ಬಲ್ಲೆ. ಹಾಸ್ಟೆಲ್ ಫೆಸಿಲಿಟಿ ಉಂಡು. ಯಾನ್ ಕಾಲೇಜಿದ ವಿಡಿಯೋನು ತೆತ್ತದು ಪಾಡ್ವೆ. ಇಡೀ ಕಾಲೇಜಿದ ಎಂಚುಂಡು ಮತ್ತು ಅವಾಗ ಎಡ್ಡೆ ಫೆಸಿಲಿಟಿ ಉಂಡು. ಕಡಿಮೆ ಸ್ಟ್ರೆಂತ್ ಇಪ್ಪು ನಡುದಾರ ನಿಕ್ಲೆಗ್ ವಾ ಟ್ಯಾಲೆಂಟ್ ಇತ್ತನ ನಿಕ್ಲೆನ್ ಬುಡ್ದು ಕೊರ್ಪುಜೆರ್. ಪ್ರತಿಯೊಂಜಿ ಫೆಸ್ಟ್ಗ್ಲ ಕಟ್ಬಿಡ್ವೆರ್. ನಿಕ್ಲೆನ ವೇದಿಕೆಗ್ಲೆ ಲೆಪ್ಪವೇರು. ಪಂಡ ಟ್ಯಾಲೆಂಟ್ ಉಂಟು ಪಂದ್ ಗೊತ್ತಾಂಡ, ಟ್ಯಾಲೆಂಟ್ ಇಜ್ಜಲ್ಲ ನಮ್ಮ ಕೂತು ಪಾರ್ಟಿಸಿಪೇಟ್ ಮನ್ಪೊಡು. ಪಾರ್ಟಿಸಿಪೇಟ್ ಮಂತ ಆಯ್ಬುಕ ಗೊತ್ತಾಪುನ ನಮ್ಗೆ ಟ್ಯಾಲೆಂಟ್ ಉಂಟು ಪಂದ್. ಸೊ ನಿಕ್ಲು ಬಲ್ಲೆ ನಮ್ಮ ಕಾಲೇಜಿಗೆ. ನನ್ನೆಲ್ಲ ಕಲ್ಪೊಡುಂದಿತ್ತನ ಪಂಡ ಪಿ ಯು ಆದ್ ಕಲ್ಪೊಡುಂದಿತ್ತಂಡ, ಪಿ ಯು ಆದ್ ನಾಲೈದು ವರ್ಷ ಇಲ್ಲ ಕುಲ್ಲುದಿತ್ತನ ಆಪುಂಡು. ಸೊ ಬಲ್ಲೆ. ಆ ಬಲ್ಲೆ ನಿಕ್ಲು ಮಾತೆರ್ಲ. ಯಾನು ನನೊಂದು ಸರ್ತಿ ನಮ್ಮ ಕಾಲೇಜದ ಮಾತ ವೀಡಿಯೋ ದೆತ್ತದ ಪಾಡ್ವೆ. ಸೊ ತೂಲೆ ಆ ವಿಡಿಯೋನ. ಓಕೆ, ಬಾಯ್. ಯಾನು ಉಪಹಾರದ ವ್ಯವಸ್ಥೆ ಅಡುಗೆ. ಸೊ ಯಾನು ಹಿಂದಕ್ಕೆ ಬರ್ತೇನೆ. ಹಾಂ, ಈಗ ಆಯ್ತು ಅಂದು ತುಲಿಗೆ ದಾದ ಉಪಹಾರ ಮಾಲ್ಟ್ ಮಾಲ್ಟ್ ಐವಕ್ಕ ಕಚಂಬರ್ ಕಚಂಬರ್ ಐವಕ್ಕ ಪಲಾವ್.
ರೈಟ್ ಅಂತ.
ಶರತ್, ಶರತ್, ಎದ್ದೇಳಿ ಶರತ್. ಒಂದು ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಎದೆಯಲ್ಲಿ ಕಿವಿಯಾದ ಕೋಲಾಹಲ, ಎದೆಯಲ್ಲಿ ಹೀಗೆ ಬಂದಾಗಲೇ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಲಾಗ್ ಮಾಡಿ ಕೀರ್ತನ, ಡ್ಯಾನ್ಸ್ ಮಾಡಿ ಕಾರ್ತಿಕ, ನಮ್ಮೊಂದಿಗೆ ಆಡುವಾರೆ. ಲಾಗ್ ಮಾಡಿ ಕೀರ್ತನ, ಡ್ಯಾನ್ಸ್ ಮಾಡಿ ಕಾರ್ತಿಕ, ನಮ್ಮೊಂದಿಗೆ ಆಡುವಾರೆ. ಎಕ್ಕಸಕ ಎಕ್ಕಸಕ ಎಕ್ಕಸಕ್ಕಲ, ಎಕ್ಕಸಕ ಎಕ್ಕಸಕ ಎಕ್ಕಸಕ್ಕಲ. ಅಕ್ಕ ಮನಸ್ಸು ಎತ್ತರಿಸರೆ ಕತ್ತರಿಸೆ.
ಅತ ಪಂಡದಲೆತ್ತರಿದ್ರೆ ಬತ್ತರಿತ್ತೆಲ ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕಲ ಎಕ್ಕ ಸಕ ಎಕ್ಕ ಸಕಲ. ಓ ತುಳಸಿ, ಓ ಮನಸೆ, ಓ ತುಳಸಿ, ಓ ಮನಸೆ, ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕಲ ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕಲ.
ತುಳಸಿ ಓ ಮನಸ್ಸಿನಿ ಎಕ್ಕ ಸಕ ಎಕ್ಕ ಸಕಲ
ಕುಣಿದು ಕುಣಿದು ಬಾರೋ, ಮಿಟುಮೋ ಹೊಡೆದು ಬಾರೋ, ನಿನ್ನ ಮೇಲೆ ಪ್ರೀತಿ ಮೈಯ ಮಾಲೆ, ಜೀವಕ್ಕೆ ಜೀವ ನವಿಲಂಗ, ಜೀವಕ್ಕಿಂತ ಸನಿಹ ಬಾರೋ ನಮನ ವಿಸ್ಮಯ, ನಮನ ವಿಸ್ಮಯ.
ವಿಸ್ಮಯ.
ಯೋಗೀಶ್ವರಿ ರೇಣುಕಾಲೆ ಮಾತೆ ರೇಣುಕಾಲೆ ನಾನೇ ರಾಜಕುಮಾರಿ. ಹೊಸ ಬೆಳಕೊಂದು ಮೋಕ್ಷದ ಬಂದು ಬೆಳಗಿದ ಮನೆಯ ಮೆಚ್ಚಿದ ಇಂದು ಆರಾಧಿಸಲಾರಾಧಿಸಲಾರನ್ನು ಆಡಿಸಿಯೇ ನೋಡು, ಕೇಳಿಸಿಯೇ ನೋಡು, ಪ್ರಜ್ಞಾ ಸೋಲದು ಲೋಕ ತಡೆಯಾದ.
ಒಂದಿಸ ಪ್ರಜ್ಞ
ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ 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 ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನೀಲೆಯ ಮೇಘ, ಮೇಘ ನೀಲೆಯ ಮೇಘ.
ಮೇಘ ಬಂತು ಮೇಘ.
ಸವಿ ಸವಿ ನೆನಪು ಸವಿತನ ನೆನಪು, ಸವಿ ಸವಿ ನೆನಪು ಸವಿತನ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು. ದರ್ಶಿನಿ ನೀನು ತೇಜಸ್ವಿನಿ, ನಿನ್ನ ಅಂದವೋ ಚಂದ ತೇಜಸ್ವಿನಿ, ನಾಚಿಕೆ ತಂದ ದರ್ಶಿನಿ, ದರ್ಶಿನಿ ಯಾರಮ್ಮ ನೀನು ತೇಜಸ್ವಿನಿ.
ತೇಜಸ್ವಿನಿ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು?
ಬಂದವಿದು
ಜಾತಿ ದೋಷಗಳನ್ನು ಹಿಡಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು, ಕೈಯ ಹಿಡಿದು
ಬಿಗಿದಪ್ಪಿಕೊಳ್ಳುವುದು ತನ್ನದೆಂದು ಹೆಜ್ಜೆ ಬೆಸೆದು.
ಮುಂದೆ ಮುಂದೆ ನಡೆಯುವುದೆಂದು. ಓ my
ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ,
ಅಗ್ನಿ ನಲಿದು ಇರಲಿ ಶಾಶ್ವತ.
ಹುಡುಕಿದ್ರಾ? ಸಿಕ್ಕಿದ್ರಾ? ಇಲ್ಲ ಇಲ್ಲ, ಇನ್ನು ಹುಡುಕಿ ಹುಡುಕಿ ಸಿಗ್ತಾರೆ. ಅಯ್ಯೋ, ಎದುರೇ ಇರ್ತಾರೆ, ಸಿಗ್ತಾರೆ ನೋಡಿ, ಎದುರೇ ಇರ್ತಾರೆ, ಸಿಗ್ತಾರೆ. ಕೀರ್ತನಕ್ಕ ಬನ್ನಿ. ಅದಿಲ್ಲ, ಅವ್ರು ಮಾಡ್ಲೇಬೇಕು. ಆ ವರ್ಕ್ ಸಿಗ್ಬೇಕಂದ್ರೆ ಈಗ ನೀವಿಬ್ರು ಕಪಲ್ಸ್ ಡ್ಯಾನ್ಸ್ ಮಾಡ್ಬೇಕು. Song song.
Hey guys, ಎಂಕ್ಲ ದಾದ ಫಾರ್ವರ್ಡ್ ಡೇ ಮತ್ತೆ ಮುಗಿಂಡು ಎಷ್ಟು ಜಾಲಿ ಮಂತ ತಂದಿಜ್ಜಿ. ನಾನು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ಜಾಲಿ ಮಂತೆ, ಬಟ್ ಇನಿ ಲಾಸ್ಟ್ ಮಸ್ತ್ ಪಂಡ ಮಸ್ತ್ ಜಾಲಿ ಅಂತದ. ಐಡ್ದಕ್ಕದ ಆಂಡು ಡೇ ಮುಗಿಂಡು. ನನ್ನ ಎರಡು ದಿನ ಉಂಡು ಬೇಗ ಅರ್ಧ ಪೋತುಂಡು. ಈ ಪೂಜೆಯಲ್ಲಿ ಬರ್ತನ ಮೇಕಪ್ ಪೋತುಂಡು ಪೂರ ಇದು ನೆಲ್ತು ನೆಲ್ತದೆ ಅಂಚ ಅಕ್ಲ ಮತ್ತೆ ಕನ್ನಡಿ ತಗೊಂಡು ಇನಿ ತುಂಬು ಪುಣ್ಯಾಗ ಹೊರಣಿ ಬರ್ಸ ಇಡೀಕ ಅಂಚ ಪಿದಾಡ್ ನಮ್ಮ ಅಂದ್ಯಾ ಎಂಕ್ಲ ನನ್ನ ಓಲು ಒಲಿಪ್ಪ ಏನ ಮೋಸ್ಟ್ಲಿ ಯೋಗಿ ತಿಕ್ಕೋದ ಪಂಡ ಎಂಕ್ಲ ಅಜ್ಜಿಲ ಗಿಟ್ಟ ಗಿಟ್ಟ ಎನ್ನ ಅಜ್ಜಿಲ ಗಿಟ್ಟ ಗಿಟ್ಟ ಐಡ್ದಕ್ಕ ಹಾಕ್ಲು ಪಂಡ್ರ ಅಪ್ಪಜಿ ಐಡ್ದಕ್ಕ ಬಾಲ ಮೇಘಾಲ ಗೊತ್ತಿಜ್ಜಿ. ಹೇ ಗಾಯ್ಸ್, ಯಾನಿಲ್ಲ ಗೆತ್ತೆ ರೋಡ್ ಬಂದಾಗ ವೀಡಿಯೋ ಮನ್ಪೆರ ಆಯ್ಜಿ ಪಂಡ ಚಾರ್ಜ್ ಇಜ್ಜನ ಮೊಬೈಲ್ ಅಂಚ ಸೀದ ಬತ್ತೆ ಬಸ್ಸೆಲ್ಲ ಜೆತ್ತು ಜೋರು ಚಾರ್ಜ್ ಇಜ್ಜನ ಆಯ್ತಾನ ಮ್ಯೂಸಿಕ್ ಏನು ಯಾರ್ಲ ಒಂದು ಇಜ್ಜನ್ ಒಂದು ಇಜ್ಜನ್ ಪಂಡ ಚಾರ್ಜ್ ಇಜ್ಜಂದೆ ನಾನು ಸ್ವಿಚ್ ಆಫ್ ಅಂಡ ಅವು ಸುಮಾರು ಪೊರ್ತು ಬೋಡು ಆನ್ ಆಯರ ಅಂಚ ಅದು ಸಾಂಗ್ ಇದ್ದಾಳೆ ಮೊಬೈಲ್ ಆಫ್ ಮಂತು ಜೆತ್ತೆ. ಸೊ ಕೂಡ ಅಂಚ ಫಾರ್ವರ್ಡ್ ಡೇ ಮುಗಿಂಡು. ನನ್ನ ಮಂಡೇ ರಜೆ, ಟ್ಯೂಸ್ಡೇ ಬೊಕ್ಕ ವೆಡ್ನೆಸ್ಡೇ ಕಾಲೇಜ್ ಪೋಯರ ಉಂಡು. ಇಂದು ವೈವ ಉಂಡು ಎಂಕ್ಲೆಗ್ ಐಡ್ದವರ ಪೋಯರ ಉಂಡು. ಬೊಕ್ಕ ಇನಿದ ಫಾರ್ವೆಲ್ ಡೇ ಅಂತೂ ಗ್ರ್ಯಾಂಡ್ ಇತ್ತುಂಡು. ಐಟ್ ಒಂಜಿ ಎಕ್ಸ್ಟ್ರಾ ಆ್ಯಡ್ ಆತ್ನ ಪಂಡ ಎಂಕಲೆರ್ದ್ ಡಿಫ್ರೆಂಟ್ ಆದ್ ಮಂತನ ಓ ಪಂಡ ಅಕ್ಲು ಎಂಕ್ಲೆಗಂದೇ ಸಾಂಗ್ ಬರೆದು ಪಂತೇರ್ ಪಂಡ ಬಿ ಬಿ ಎದಕ್ಲೆ ಬಿ ಬಿ ಎದಕ್ಲೆ ಪಂತೇರು, ಬಿ ಎದಕ್ಲೆ ಬಿ ಎದಕ್ಲೆ ಪಂತೇರು, ಬಿ ಕಾಮ್ ದಕ್ಲೆ ಬಿ ಕಾಮ್ ದಕ್ಲೆ ಜೂನಿಯರ್ಸ್ ಮಾತ ಪಂತೇರು. ಸೊ ಸಾಂಗ್ ಐಟ್ ಯಾನ್ ಬಿ ಎದಕ್ಲ ಒಂಜಿ ವೀಡಿಯೋ ಮಂತೊಂದೆ. ಅವು ಎಂಕ್ ಮಸ್ತ್ ಪಂಡ ಮಸ್ತ್ ಇಷ್ಟ ಆತುಂಡು. ಎಂಕ್ಲೆಗಂದು ಫಸ್ಟ್ ಟೈಮ್ ಇಂಚ ಅಕ್ಲೆ ಸಾಂಗ್ ಬರೆದು ಪನ್ಪುನ ಅವು ಮತ್ತೆ ಯಾನ್ ಫಸ್ಟ್ ಟೈಮ್ ಕೇನ್ನಲ ತೂಯಿನಲ. ಸೊ ಮಸ್ತ್ ಖುಷಿ ಆಂಡ್ ಎಂಕ್ ಅವು. ಐಡ್ದೊಕ ಇನ್ನಿತ ಪ್ರತಿಯೊಂಜಿ ಪ್ರೋಗ್ರಾಮ್ ಎಂಕ್ ಮಸ್ತ್ ಪಂಡ ಮಸ್ತ್ ಖುಷಿ ಕೊರ್ದುಂಡು. ಐಡ್ದೊಕ ಗೇಮ್ಸ್ ದೀದಿತ್ತೆರ್, ಗೇಮ್ಸ್ ಎಲ್ಲ ಯಾನ್ ಪಾರ್ಟಿಸಿಪೇಟ್ ಮಂತೆ. ಐಟ್ ಫಸ್ಟ್ ಬತ್ತಿನ ಫಸ್ಟ್ಗೆ ಉಂದು ಕೊರಿಯೆರ್ ಅವು ಯಾನ್ ವೀಡಿಯೋಡ್ ಪಾಡ್ದಿತ್ತ ಪೆನ್ ಬೊಕ್ಕ ಪೆನ್ಸಿಲ್. ಐಡ್ದೊಕ್ಕ ಸ್ಮರಣಿಕೆ ಕೊರಿಯೆರ್, ಅವು ತೋಜ್ಪದೆ ಯಾನ್. ಐಡ್ದೊಕ್ಕ ಯೋಗಿನ ಲೆತ್ತಿತ್ತೆರ್ ಅವರ ಸ್ಟೇಜಿಗೆ.
ಅಪಗ ಅಲ್ಲಿ ಚೀಟ್ ನಡ್ತು ಐಟೋರಿಯ ನಡ್ತು ಅಕ್ಲು ಪನ್ನೇನು ಮನ್ಪೊಡಿತ್ತಂಡ ಅಕ್ಲು ಡ್ಯಾನ್ಸ್ ಮನ್ಪುರ ಅಂಡೇರು. ಅದ್ರ ತನ ಯಾನ್ಲ ಎನ್ನಲ್ಲ ಲೆತ್ತೆರ್ ಒಟ್ಟುಗು ಅಂದು ಎಮ್ ಸಿ ಮನ್ಪುನಗ ಲೆತ್ತೆರ್. ಲೆತ್ತದು ಪೋತು ಡ್ಯಾನ್ಸ್ ಮಂತುದಂಡ ಐಟ್ ಅರ್ಧ ಕ್ಲಿಪ್ ಉಂಡು, ಬೊಕ್ಕ ಅರ್ಧ ಯಾನ್ ತಿಕ್ಕಂಡ ಆ್ಯಡ್ ಮನ್ಪುವೆ. ಸೊ ದಾದ ಆಪುನಂದು ಗೊತ್ತುಜಿ. ವೀಡಿಯೋ ಅಕ್ಲು ಮಂತೊಂದಿರ ಪಂಡ ವೀಡಿಯೋ ಮಂತ್ ಸ್ಟೇಜ್ ಇತ್ತೆ. ಸೊ ಎಂಕ್ ಕನ್ಫರ್ಮ್ ಇಜ್ಜಿ ವೀಡಿಯೋ ಆತಂಡ ದಾದಂದು. ಸೊ ವೀಡಿಯೋ ಅಂತ ಸ್ಟೇಜ್ ಇತ್ತಿನ ಇರ್ತಾರೆ. ಹೌದು, ದಾದ ಗೊತ್ತುಜಿ. ಚೂರು ಏನಾಡ ಉಂಡು ಪಂಡ ಎಂಕ್ಲ ರೊಮ್ಯಾನ್ಸ್ ಡ್ಯಾನ್ಸ್ ಪಂಡ ಸಾಲ್ಸಾ ಡ್ಯಾನ್ಸ್ ಮನ್ಪೆರ ಪಂದಿತ್ತೆರ್. ಐನ್ ಎಂಕ್ಲ ಮಲ್ತ ಅಲ್ಲಿಂದ ದೆರ್ತುದು ಮಾತ ತಿರ್ಗದೆ ಅವು ಮತ್ತೆ ಜಾಲಿ ಇತ್ತನ. ಬೊಕ್ಕ ಒನ್ಸ್ ಮೋರ್ ಅಂತ ಪಂಡೇರು. ಐಕ್ ಅವು ಆಪುಜಿ, ಡಿ ಜೆ ನಲಿಪ ಅಂದ ಅದ್ರ ಡಿ ಜೆ ನಲ್ತ. ಇನ್ನ ಒಂಜಿ ಈತ್ ಕ್ಲಿಪ್ಸ್ ಉಂಡು. ಬೊಕ್ಕ ಪೊಂಜೋಕ್ಲು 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 ಅಂದತ್ತ ಅವು ನಮ್ಮ ಕೈನ ದಾದಂದಿ ಗೊತ್ತುಜಿ ದಾದ ಡ್ಯಾನ್ಸ್ ಅಂಚ. ಬೊಕ್ಕ ಎಂಕ್ಲೆ ಕುಸಾಲ್ ಕೊರೋರ ಕ್ಲಾಸ್ ಅಂಚ ಮಂತೊಂದಿಪ್ಪ, ಇಂಚ ಇಂಚ ಅಂತೊಂದಿಪ್ಪ. ಬೊಕ್ಕ ಅವು ಬೇತೆ ದಾಲ ಎಂಕ್ಲೆ ಡ್ಯಾನ್ಸ್ ಯಾನ್ ಮಲ್ಲ ಡ್ಯಾನ್ಸ್ ಅಲ್ಲ ತಿಂಗ್ ಡ್ಯಾನ್ಸ್ ದಾಲ ಗೊತ್ತು. ಡಿ ಜೆ ಪಾಂಡ ಒಂಜಿ ಪೊರ್ಲು ನಲಿಪೆ. ಅಂಚ ಮತ್ತ ಕತೆ. ಇನ್ನಿದ ಲಾಗ್ ಏತ್ ಲೆಂದಿ ಆತು ನನ್ಗೆ ಗೊತ್ತಿಜ್ಜಿ ಗೈಸ್. ಇನಿ ಅಂತ ಏನು ಮಸ್ತ್ ಮೇಡ ಮಸ್ತ್ ಎಂಜಾಯ್ ಮಾಡಿದೆ. ಆ್ಯಂಡ್ ಇಂಕ್ ತಿಕ್ಕಿನ ಲಾಸ್ಟ್ ಸ್ಟೇಜ್ ಇಂದು ಯಾನೊಂಜಿ ಅನಿಸಿಕೆ ಪಂದೆ. ಫಸ್ಟ್ ಸ್ಪೀಚ್ ಎನ್ನವಿ. ಯಾನ್ ಬಾಕಿದಕ್ಲ ಅನಿಸಿಕೆನ ವೀಡಿಯೋ ಮಂತದಿಜ್ಜಿ. ಕರಿ ಸರ್ತಿ ಎನ್ನ ಸೀನಿಯರ್ನಕ್ಲ ಮತ್ತು ಅನಿಸಿಕೆ ಶೇರ್ ಅಂದು ವೀಡಿಯೋ ಪಾಡ್ದಿತ್ತೆ. ಸೊ ಎನ್ನ ಯಾನೇ ಅನಿಸಿಕೆ ಫಸ್ಟ್ ಬಂದನ, ಇನ್ನು ಎನ್ನ ಫ್ರೆಂಡ್ಸ್ ಮತ್ತು ವೀಡಿಯೋ ಮಂತದಿರು. ಸೊ ಇನ್ನು ನಾನು ಫಸ್ಟಿಗೆ ಕ್ಲಿಪ್ ಪಾಡ್ದೆ. ಅಂಚ ಬೊಕ್ಕ ಎಂಕ್ ಯಾನ ಬಸ್ಸ್ಡ್ ಪೋನಾಗ ಏನೋ ಒಂದಿತ್ತೆ, ನೆನ್ಪ ನೋಡು ನೆನ್ಪ ನೋಡು ಅಡೆ ಪೋದನಗ. ಬೊಕ್ಕ ಯಾನ್ ಫಸ್ಟ್ ಬನ್ನತ ಎಂಕ್ ಮೈಂಡ್ ಎಲ್ಲ ಬ್ಲ್ಯಾಂಕ್ ಅಂತ ಅದು ಬಂತೆ ನಂಗೆ ಗೊತ್ತುಜಿ. ಸೊ ಎಂಕ್ ಪನೊಡುಂದಿತ್ತನ ಒಂಜಿ ಕಾಲ್ ವಾಸನೆ ಪಡ್ದೆ ಪಂತೆ, ಬೊಕ್ಕ ಮುಕ್ಕಾಲ್ ವಾಸನೆ ಎಂಕ್ ಮರತೆ ಪೋತುಂಡು. ಸೊ ಅಂಚ ಮತ ಕತೆ. ಇನಿದಡೆ ಯಾನ್ ಏಪೊಗ್ಲ ಮರಪೆ ಎಂದೆನ ಮನಸ್ಸುಡು ಏಪೊಗ್ಲ ಇಪ್ಪು. ಸೊ ಆತ್ ಎಂಜಾಯ್ ಮಂತದ ಅಡ್ತುಕ್ಕ ಆತ್ ಮೆಮೊರೇಬಲ್ ಆದಿತ್ತುಂಡು. ನೆನ್ಪುಡು ಒರಿಪ್ಪುನಂಚ ಇತ್ತುಂಡು ಈ ಒಂಜಿ ದಿನ. ಅಂಚ ಮತ ಕತೆ. ಎಂದು ನಿಕ್ಲೆಗೊಲಾಂಡ ಈ ಲಾಗ್ ಇಷ್ಟ ಆದಿತ್ತು ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ಒಲಾಂಡ ತೂವೊಂದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ. ಓಕೆ, ನಿತ ವಿಡಿಯೋ ಇಡೆಗೆ ಮಂತೊಂದೆ. Okay, take bye bye.